ಈ ಮಳೆಗಾಲದಲ್ಲಿ ವೈರಲ್ ಫೀವರ್ಸ್ ಎಲ್ಲ ಬರುತ್ತೆ. ಸೊ ವೈರಲ್ ಫೀವರ್ಸಲ್ಲಿ ಸಹ ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, ಡೆಂಗ್ಯೂ ಫೀವರಲ್ಲಿ ಕಮ್ಮಿ ಆಗುತ್ತೆ, ವೈರಲ್ ಫೀವರಲ್ಲಿ ಕಮ್ಮಿ ಆಗುತ್ತೆ. ಸೊ ನಾವು ಇದು ವೈರಲ್ ಫೀವರ್ಗೂ ಡೆಂಗ್ಯೂ ಫೀವರ್ಗೂ ಸಪ್ರೇಟಾಗಿ ಏನು ಸಪ್ರೇಟ್ ಮಾ ಸಪ್ರೇಟಾಗಿ ಟ್ರೀಟ್ಮೆಂಟ್ ಏನು ಮಾಡೋದಿಲ್ಲ, ಎಲ್ಲ ಒಂದೇ, ಎಲ್ಲದಕ್ಕೂ ಪ್ಲೇಟ್ಲೆಟ್ಸ್ ಕೊಡಬೇಕಾಗುತ್ತೆ. ಸೊ ಈ ಪ್ಲೇಟ್ಲೆಟ್ಸು ಅನ್ನೋದು ಎರಡು ಟೈಪ್ ಇದೆ, ಒಂದು ರ್ಯಾಂಡಮ್ ಡೋನರ್ ಪ್ಲೇಟ್ಲೆಟ್ಸು, ಇನ್ನೊಂದು ಸಿಂಗಿಲ್ ಡೋನರ್ ಪ್ಲೇಟ್ಲೆಟ್ಸ್ ಅಂತ. ಡೊನೇಷನ್ ಸುಮಾರು sixty to ninety minutes time ಆಗುತ್ತೆ. ಸೊ ಅದಕ್ಕೆ ಅವರು ರೆಡಿಯಾಗಿ ಬರಬೇಕಾಗುತ್ತೆ, ವೆಯ್ಟ್ ಮಾಡಬೇಕು. ಯಾಕಂದರೆ ಫಸ್ಟು ನಾನು ಡೋನರ್ ಕೌಂಟ್ ಮಾಡಬೇಕು, ಡೋನರ್ ಕ್ಯಾಶಲ್ಲಿ ಕರೆಕ್ಟ್ ಪ್ಲೇಟ್ಲೆಟ್ಸ್ ಇದೆಯಾ, I mean correct number of platelets ಇದೆಯಾ ಅಂತ. ಅವ್ರಿಗೆ ಪ್ಲೇಟ್ಲೆಟ್ ಕಮ್ಮಿ ಇದ್ದಾಗ ನಾನು ಅವ್ರ ಹತ್ರ ಡೊನೇಷನ್ ತೊಗೊಳಕ್ಕಾಗೋದಿಲ್ಲ. ಸೊ ಅವರು ಅವರು ಫಸ್ಟ್ ಟೆಸ್ಟ್ ಮಾಡಿ, ಪ್ಲಸ್ ಅವರಲ್ಲಿ ಏನಾದರೂ ಬೇರೆ ಪ್ರಾಬ್ಲಮ್ ಇದೆಯಾ, ಟ್ರಾನ್ಸ್ಫ್ಯೂಷನ್ ಟ್ರಾನ್ಸ್ಫರ್ ಡಿಸೀಸ್ ಅಂದರೆ ಈ ರಕ್ತದಿಂದ ಡೋ ಪೇಷಂಟ್ಗೆ ಬರೋ ಪ್ರಾಬ್ಲಮ್ಸ್ ಏನಾಗಿದೆಯಾ ಅಂತ, ಅಂದರೆ like hepatitis B, hepatitis E B, hepatitis C, H I V or malarial parasite or syphilis ಯಾವ್ದಾನ ಇದೆಯಾ ಅಂತ ಟೆಸ್ಟ್ ಮಾಡಿ ಆಮೇಲೆ ಪ್ಲೇಟ್ಲೆಟ್ಸ್ ತಗೋತೀವಿ. ಇದಕ್ಕೆಲ್ಲ ಸುಮಾರು one and half hour time ಆಗುತ್ತೆ. ಅದಕ್ಕೆ ಡೋನರ್ ರೆಡಿಯಾಗಿ ಬರಬೇಕಾಗುತ್ತೆ.
ಸಾಮಾನ್ಯವಾಗಿ ಎಲ್ಲ ಬ್ಲಡ್ ಬ್ಯಾಂಕಲ್ಲಿಯೂ ಪ್ಲೇಟ್ಲೆಟ್ ಸ್ಟಾಕ್ ಇರೋದಿಲ್ಲ, ಯಾಕಂದರೆ ಅದ್ರದ್ದು ಶೆಲ್ಫ್ ಲೈಫ್ ಐದು ದಿನಗಳು ಮಾತ್ರ. ಅದೇ ಥರ ಎರಡು ಥರದ ಪ್ಲೇಟ್ಲೆಟ್ಸ್ ಇದ್ದಾವೆ, ರ್ಯಾಂಡಮ್ ಡೋನರ್ ಪ್ಲೇಟ್ಲೆಟ್ಸ್ ಮತ್ತು ಸಿಂಗಲ್ ಡೋನರ್ ಪ್ಲೇಟ್ಲೆಟ್ಸ್ ಅಂತ. Random donor platelets whole blood donate ಮಾಡಿದವ್ರಿಂದ separate ಮಾಡಿ ಕೊಡಬೇಕಾಗತ್ತೆ. ಸಿಂಗಲ್ ಡೋನರ್ ಪ್ಲೇಟ್ಲೆಟ್ಸ್ ಒಬ್ಬರಿಂದನೇ ಪ್ಲೇಟ್ಲೆಟ್ ಪ್ರೊಸೀಜರ್ ಮಾಡಿ ಕೊಡಬೇಕಾಗತ್ತೆ. ಎರಡು time consuming processes. Platelets qualify ಆಗಬೇಕು ಅಂದರೆ ಒಬ್ಬರ ಡೋನರು ಏಯ್ಟೀನ್ ಇಯರ್ಸ್ ಮೇಲ್ಪಟ್ಟಾಗಿರಬೇಕು, ಫಿಫ್ಟಿ ಫೈವ್ ಕೆ ಜಿಸ್ ಮೇಲ್ಪಟ್ಟಾಗಿರಬೇಕು, ಯಾವುದೇ ಥರ ಒಂದು ಮೆಡಿಸಿನ್ಸ್ ಎಸ್ಪೆಷಲಿ ಪೇನ್ ಕಿಲ್ಲರ್ಸ್ ಆಗಿ ತೊಗೊಂಡಿರಬಾರ್ದು, ಪೇನ್ ಕಿಲ್ಲರ್ಸ್ನ ತೊಗೊಂಡಿರಬಾರ್ದು. ಆಮೇಲೆ ಯಾವುದೇ ಥರದ ಕಾಯಿಲೆ ಆಯಿತು, ಮೆಡಿಕಲ್ ಇಲ್ನೆಸ್ ಆಯಿತು ಇರಬಾರ್ದು. Basically a healthy donor we prefer.
ಮನೇಲಿ ಹೋಮ್ ರೆಮಿಡಿ, ಈಗ ನೀವು ಫ್ಲೂಯಿಡ್ಸ್, ಇವಾಗ ಜಸ್ಟ್ ಪ್ಲೇನ್ ವಾಟರ್ ಆಗಲಿ ಅಥವಾ ಫ್ರೂಟ್ ಜ್ಯೂಸ್ ಆಗಲಿ, ಬಟರ್ ಮಿಲ್ಕ್ ಆಗಲಿ, ಮಜ್ಜಿಗೆ ಅಥವಾ ಟೆಂಡರ್ ಕೋಕೋನಟ್ ಎಳ್ನೀರು, ಈ ಥರ ಫ್ಲೂಯಿಡ್ಸ್ ಆದಷ್ಟು ಬಾಡಿಲಿ ಮೇಂಟೈನ್ ಮಾಡಬೇಕು. Minimum of two to two and half litres maintain ಮಾಡಿದ್ರೆ ಒಳ್ಳೆಯದು. ಅದು ಬಿಟ್ಟರೆ ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್, ಇವಾಗ ಜ್ವರ ಬರೋದು ಬಂದರೆ ನಿಮಗೆ ಗೊತ್ತಿದೆ, ಜ್ವರ ಬಂದರೆ ಇವಾಗ ತಣ್ಣೀರು ಬಟ್ಟೆ ಇದು ಮಾಡೋದಾಗಲಿ ಅಥವಾ ಫೀವರ್ಗೆ ಪ್ಯಾರಾಸಿಟಮಾಲ್ ಕೊಡೋದಾಗಲಿ ಇಂಥ ಸ ಮಾಡ್ಬೋದು. ಮತ್ತು ತುಂಬ ಗ್ಯಾಸ್ಟ್ರೈಟಿಸ್ ಇರುತ್ತೆ, ಸೊ ಆದಷ್ಟು ಖಾರದ ಅಂಶ ಕೊಡೋಕ್ಕೆ ಹೋಗಬೇಡಿ. ಮತ್ತು ನಾನ್ ವೆಜ್ ಕೂಡ ಈಗ ತುಂಬ ಮಸಾಲೆ ಐಟಮ್ಸ್ ಇರೋದ್ರಿಂದ ಆದಷ್ಟು ಕೊಡೋಕ್ಕೆ ಹೋಗಬೇಡಿ. ಸೊ ಅದು ಬಿಟ್ಟರೆ ರೆಗ್ಯುಲರ್ ಫುಡ್, ಖಾರ ಇಲ್ಲದೆ ಇರೋಂಗೆ, ಮತ್ತು ಫ್ಲೂಯಿಡ್ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಮತ್ತು ಪೇಷಂಟ್ನಿಂದ ಡೈರೆಕ್ಟಾಗಿ ಹರಡೋದಿಲ್ಲ, ಸೊ ಅವನ್ನೇನು ಐಸೋಲೇಟ್ ಮಾಡಬೇಕಾಗಿಲ್ಲ.
suddi news ಅವರು ಈ ಡೆಂಗು ರೋಗದ ವಿರುದ್ಧ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಶ್ಲಾಘನೀಯ ಮತ್ತು ಅತ್ಯಂತ ಪ್ರಮುಖವಾದ ಒಂದು ಅಂಶ ಕೂಡ. ಎತ್ತಿನ ಜನಗಳಲ್ಲಿ ಈ ಸಾಂಕ್ರಾಮಿಕಗಳ ಪಿಡುಗು ಜಾಸ್ತಿ ಆಗುತ್ತೆ, ಹೆಚ್ಚಾಗಿ ಈ ಸೀಸನಲ್ಲಿ ಕೂಡ. ಮಳೆ ಬಿದ್ದಾಗ, ಜೋಗು ಪ್ರದೇಶ ಆದಾಗ ಈ ಥರ ಡೆಂಗು ಜ್ವರಗಳು ಅಥವಾ ಬೇರೆ ಬೇರೆ ಜ್ವರಗಳು, ಸಾಂಕ್ರ ವೈರಸ್ ರೋಗಗಳು ತುಂಬ ಹರಡ್ತವೆ. ಸುಮಾರು ಕಾರಣಗಳಿಂದ ಒಂದು ಕೆಮ್ಮದಾಗ ಹರಡೋ ಕಾಯಿಲೆಗಳಿರ್ಬೋದು, ಅಥವಾ ಸೊಳ್ಳೆಯಿಂದ ಬರೋ ಕಾಯಿಲೆಗಳಿರ್ಬೋದು, ಅಥವಾ ಒಬ್ಬರಿಂದ ಒಬ್ರಿಗೂ ಆಗೋ ಸೋಂಕುಗಳಿಂದ ಇರ್ಬೋದು. ಇದು ಡೆಂಗು. ನಾವೀಗ ಈಗ ಅಭಿಯಾನ ಇರೋದು ಡೆಂಗು ವಿರುದ್ಧ ಇರೋದ್ರಿಂದ ಬಹಳ ಮುಖ್ಯವಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನೀವು ದೊಡ್ಡವರಲ್ಲಿ ಯಾವ ಥರ ಆಗುತ್ತೆ ಅದ್ರ ಚಿಹ್ನೆಗಳ ಬಗ್ಗೆ ಹೇಳಿದ್ದೀರಿ. ಮಕ್ಕಳಲ್ಲಿ ಕೂಡ ಬಹಳ ಮುಖ್ಯ. ಒಂದು ಎಲ್ಲಿ ಎಲ್ಲಿ ಸಾಂಕ್ರಾಮಿಕಗಳ ಹರಡಿರುತ್ತಲ್ಲ ಆ ಜಾಗದಲ್ಲಿ ಬಂದಿರೋ ಮಕ್ಕಳು ಅಥವಾ ಆ ಕಡೆ ಓಡಾಡ್ತಾರ ಮಕ್ಕಳಿಗಿರ್ಬೋದು. ಜ್ವರಗಳು ಮೊದಲನೇ ಚಿಹ್ನೆ ಅಂದರೆ ಜ್ವರ ಕಾಣುತ್ತೆ, ಮೈಕೈ ನೋವು ಇರ್ಬೋದು, ಕಣ್ಣಲ್ಲಿ ನೀರು ಬರೋದು, ಎರಡು ಮೂರು ದಿವಸ ಆದರೂ ಜ್ವರ ಕಡಿಮೆ ಆಗದಿರೋದು, ಈ ಥರ ಆಗುತ್ತೆ. ಆದರೆ ಜ್ವರ ಡೆಂಗು ಜ್ವರಗಳಲ್ಲಿ ಮೂರು ವಿಧಾನಗಳು ಇದ್ದಾವೆ. ಒಂದು ಡೆಂಗು ಫೀವರ್ ಅಂತ ಮಾಮೂಲಿ ಜ್ವರ ಬಂದು ಹೋಗ್ಬಿಡುತ್ತೆ, ಒಂದೆರಡು ಮೂರು ದಿವಸ ಇದ್ದು ಜ್ವರ ಆಮೇಲೆ ಕಡಿಮೆ ಆಗಿಬಿಡುತ್ತೆ. ಡೆಂಗು ಹೆಮರೇಜಿಕ್ ಅಂದರೆ ಅದರೊಳಗೆ ಪ್ಲೇಟ್ಲೆಟ್ ಕಣಗಳು ಕಮ್ಮಿ ಆಗುತ್ತೆ. ಆದರೆ ಡೆಂಗು ಶಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದರೊಳಗೆ ಪ್ರೆಷರು, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಮಗು ಸುಸ್ತಾಗ್ಬಿಡುತ್ತೆ. ಒಂದು ಆತಂಕ ಪಡೋ ಅಗತ್ಯ ಇಲ್ಲ, ಆದರೆ ಮುನ್ನೆಚ್ಚರಿಕೆ ಭಾಳ ಅಗತ್ಯ, ಬಹಳ ಅಗತ್ಯ.
ಮಹಿಳೆಯರಿಗೆ ಇದು ಸೇಮ್, ಎಲ್ರಿಗೂ ಒಂದೇ ಥರ ಅಫೆಕ್ಟ್ ಆಗುತ್ತೆ ಡೆಂಗೂ ಜ್ವರ. ಮಹಿಳೆಯರಲ್ಲಿ ಇನ್ನೂ ಮುಖ್ಯವಾಗಿ ಏನು ನೋಟಿಸ್ ಮಾಡಬೇಕಂದ್ರೆ ಅವ್ರ ಪೀರಿಯಡ್ಸ್, ರೆಗ್ಯುಲರ್ ಪೀರಿಯಡ್ಸ್ ಶುರುವಾಗ ಏನಾದ್ರೂ ಜಾಸ್ತಿ ಆಗ್ತಿದ್ರೆ, ತುಂಬ ಪ್ಯಾಡ್ಸ್ ಉಪಯೋಗಿಸಿದ್ರೆ, ತುಂಬ ಬ್ಲೀಡಿಂಗ್ ಆಗ್ತಿದ್ರೆ, ಏನಾದ್ರೂ ಕ್ಲಾಟ್ಸ್ ಹೋಗ್ತಿದ್ರೆ ಅದನ್ನು ಗಮನಿಸ್ಬೇಕು. That is unusual, previous ಮಂತ್ಸ್ಗಿಂತ unusual ಆಗಿ ಏನಾದರೂ ಆ ಥರ ಜಾಸ್ತಿ ಆಗ್ತಿದ್ರೆ ನೋಟಿಸ್ ಮಾಡಬೇಕು. ಇನ್ನೊಂದೇನೆಂದರೆ ಎಸ್ಪೆಷಲಿ ಇನ್ ಪ್ರೆಗ್ನೆಂಟ್ ವಿಮೆನ್, ಗರ್ಭ ಮಹಿಳೆಯರಲ್ಲಿ ಈ ಥರ ಡೆಂಗು ಜ್ವರ ಬಂದರೆ ಅವ್ರಿಗೆ ಅಬಾರ್ಷನ್ಸ್ ಆಗೋ ಚಾನ್ಸಸ್ ಉಂಟಾಗತ್ತೆ. ಮಗು ಇರೋದ್ರಿಂದ ಬೇರೆ ಕೊಯಾಗ್ಯುಲೇಷನ್, ಬ್ಲೀಡಿಂಗ್ ಡಿಸಾರ್ಡರ್ಸ್ ಜಾಸ್ತಿ ಆಗುತ್ತೆ. ಡಿ ಐ ಸಿ ಅಂತ ಒಂದು ಕಾಂಪ್ಲಿಕೇಶನ್ ಶುರು ಆಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರು ಫಸ್ಟ್ ಏನು ಗಮನಿಸ್ಬೇಕಂದ್ರೆ, ಯಾವಾಗಾದ್ರೂ ತುಂಬ ಸುಸ್ತಾಗ್ತಿದ್ರೆ, that is the same as the usual population, ತುಂಬ ಸುಸ್ತಾಗ್ತಿದ್ರೆ, ತುಂಬ ತಲೆನೋವು ಬರ್ತಿದ್ರೆ, ಕಣ್ಣು ಹಿಂದೆ ಜಾಸ್ತಿ ನೋವು ಬರ್ತಿದ್ರೆ, ಇಲ್ಲ ಬೆನ್ನೋವು ಶುರು ಆಗಿಬಿಟ್ರೆ, ಓಕೆ, ಇಲ್ಲ ಕಾಲಿನಲ್ಲಿ ಏನಾದ್ರು ಪಿನ್ ಪಾಯಿಂಟ್ ರೆಡ್ ಸ್ಪಾಟ್ಸ್ ಏನಾದ್ರು ಶುರು ನೋಟಿಸ್ ಮಾಡಿದ್ರೆ, ಅದನ್ನು ಯಾವುದಾದ್ರೂ ನೋಟಿಸ್ ಮಾಡಿದ್ರೆ ತಕ್ಷಣ ಹಾಸ್ಪಿಟಲ್ಗೆ ಬರಬೇಕು.
ತುಂಬ ಹಿರಿಯ ನಾಗರಿಕರು ಹಿರಿಯ ನಾಗರಿಕರಿಗೂ ಡೆಂಗು ಜ್ವರ ಅನ್ನೋದು ಬರುತ್ತಿದೆ. ಅವ್ರಿಗೆ ಹೇಗೆ ಇದು ಮಾಡಬೇಕು ಅಂದರೆ, ಫೀವರ್ ಬಂದರೆ, ಜ್ವರ ಬಂದರೆ ತಲೆನೋವು ಬರುತ್ತೆ ಅವ್ರಿಗೆ. ಹಿರಿಯ ನಾಗರಿಕರಿಗೆ ಇದು ರಕ್ತದೊತ್ತಡ, ಬಿ ಪಿ, ಹಾರ್ಟ್ ತೊಂದರೆ ಅದೆಲ್ಲ ಇರುತ್ತೆ. ಆದರೆ ಅದೆಲ್ಲನೂ ಬೇರೆ ಕಡೆ ಇದ್ದರೆ ವೈರಲ್ ಜ್ವರ ಅಥವಾ ಡೆಂಗು ಅನ್ನೋದು ಸಪ್ರೇಟಾಗಿ ಟ್ರೀಟ್ ಮಾಡಬೇಕಾಗಿ ಬರುತ್ತೆ. ಬಟ್ ಇದು ಏನು ವೈರಲ್ ಜ್ವರ, ರಕ್ತದೊತ್ತಡ ಮತ್ತು ಡಯಾಬಿಟಿಸ್ ಟ್ರೀಟ್ಮೆಂಟ್ನ ಚೇಂಜ್ ಮಾಡಬಾರ್ದು. ಅವ್ರು ಏನು ತಗೊತಾ ಇದ್ದಾರೆ ಅದನ್ನೇ ಕಂಟಿನ್ಯೂ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನೀರು, ಎಳನೀರು, ಹಾಲು, ಮಜ್ಜಿಗೆ ಅನ್ನೋದು ಜಾಸ್ತಿ ಕುಡಿಬೇಕಾಗುತ್ತದೆ. ಆಮೇಲೆ ಮೊದಲಿಗೆ ಅವ್ರಿಗೆ ಅವರಿಗೆ ಜ್ವರ ಕಾಣಿಸ್ಕೊಂಡಂದರೆ ಮುಂಚಿತವಾಗಿ ಆಸ್ಪತ್ರೆಗೆ ಬಂದು ತೋರಿಸ್ಕೊಳ್ಬೇಕಾಗಿ ತೋರಿಸ್ಕೊಳ್ ತೋರಿಸ್ಕೊಳ್ಬೇಕಾಗುತ್ತದೆ.
ವೈರಲ್ ಜ್ವರ ಇರೋ ಪೇಷಂಟ್ಸ್ಗೆ ಬಿಳಿ ರಕ್ತ ಕಣ ಕಡಿಮೆ ಇರೋದ್ರಿಂದ ಬ್ಲೀಡಿಂಗ್ ಆಗೋ ಚಾನ್ಸ್ ಇರುತ್ತೆ. ಅಕಸ್ಮಾತ್ ಮೂಗಿಂದ, ಬಾಯಿಂದ, ಇಲ್ಲಾಂದರೆ ಬ್ರಷ್ ಮಾಡುವಾಗ, ಇಲ್ಲಾಂದರೆ ವಾಂತಿ ಆದಾಗ ರಕ್ತ ಕಾಣಿಸ್ಕೊಂಡ್ರೆ, ಇಲ್ಲಾಂದರೆ ಮ ಬಾತ್ರೂಮ್ ಯೂಸ್ ಮಾಡಿದಾಗ ರಕ್ಸ್ ರಕ್ತ ಕಾಣಿಸ್ಕೊಂಡ್ರೆ, ಆ ಥರ ಏನಾದರೂ ರಕ್ತ ಕಾಣಿಸ್ಕೊಂಡು ಪ್ರಾಬ್ಲಮ್ ಆದರೆ ಇಮಿಡಿಯೇಟ್ಲಿ ಬರಬೇಕಾಗುತ್ತೆ. That is a sign that ಬಿಳಿ ರಕ್ತ ಕಣ or platelet count is low. Such patients will require admission for further treatment.
ಯಾವುದೇ ಒಬ್ಬ ವ್ಯಕ್ತಿಗೆ ಜ್ವರ ಅಂತ ಕಂಡು ಬಂದ ತಕ್ಷಣ ಅವರು ಸೆಲ್ಫ್ ಮೆಡಿಕೇಷನ್ ಮಾಡಬಾರ್ದು. ಅವ್ರು ಹೋಗಿ ಅಲ್ಲಿ ಮೆಡಿಕಲ್ ಸ್ಟೋರ್ಸ್ನಲ್ಲಿ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಇವೆಲ್ಲ ತಪ್ಪಿದು. ಅವ್ರು ಹೆಚ್ಚಿಗೆ ನೀರು ಕುಡಿಬೇಕು, ಫ್ಲೂಯಿಡ್ಸ್ನಲ್ಲಿ ಗಂಜಿ, ಜ್ಯೂಸ್ ಈ ಥರ ಎಲ್ಲ ಹೆಚ್ಚಿಗೆ ತೆಗೆದುಕೋಬೇಕು. ಅದ್ರ ಜೊತೆಗೆ near by government hospitals or private ಹಾಸ್ಪಿಟಲ್ಸ್ಗೆ ಹೋಗಿ ಡಾಕ್ಟ್ರ್ ಸಲಹೆ ಪಡ್ಕೊಂಡು ಟ್ರೀಟ್ಮೆಂಟ್ ತೆಗೆದುಕೋಬೇಕಾಗ್ತೈತೆ. ಅವ್ರು ಏನು ಅವಶ್ಯಕತೆ ಇದೆ ಅದು ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಯಾರು ಹೆದರ್ಕೋಬೇಕಾಗಿಲ್ಲ. ಪಾಸಿಟಿವ್ ಬಂದ್ರೂ ಅದು ಸೂಕ್ತ ಚಿಕಿತ್ಸೆ ತೆಗೆದುಕೋಬೇಕು. There is no ನಿರ್ದಿಷ್ಟವಾದಂಥ ಟ್ರೀಟ್ಮೆಂಟ್ ಇಲ್ಲ ಇದಕ್ಕೆ, ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅಂತೀವಿ. ಇದೆಲ್ಲ ರೋಗ ಲಕ್ಷಣಗಳು ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ, ಅದು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್. ಈ ಜ್ವರ ಬಂದಾಗ ಏನು ಮಾಡಬಾರ್ದು ಅನ್ನೋದು ಮುಖ್ಯ. ಏನು ಅಂತಂದರೆ ನೀವು ಈ ಬ್ರೂಫನ್ನು, ಡೈಕ್ಲೋಫೆನಾಕ್ ಸೋಡಿಯಂ ಇಂಥ ಮೈಕೈ ನೋವು ಬರ್ ಜ್ವರ ಏನು ಮಾತ್ರೆ ತೆಗೆದುಕೋತೀರೋ ಅದು ತೆಗೆದುಕೋಬಾರ್ದು. ಅದರಿಂದ ಕಾಂಪ್ಲಿಕೇಶನ್ಸ್ ಜಾಸ್ತಿ, ಮುಂದಕ್ಕೆ ಬ್ಲೀಡಿಂಗ್ ಎತ್ತಿ ಏನಾದರೂ ಅವ್ರಿಗೆ ಶುರು ಆದರೆ ಅದು ತುಂಬ ವರ್ಸನ್ ಆಗ್ತೈತೆ. ಸೊ ಅದಕ್ಕೆ ಪ್ಯಾರಾಸಿಟಮಾಲ್ ಅಷ್ಟೇ ಕೊಡೋದು, ಹಾಗೂ ಬೇರೆ ಆಹಾರ ಪದಾರ್ಥದಲ್ಲಿ ಹೆಚ್ಚಿಗೆ ನೀರಿನ ಅಂಶ ಇರುವಂಥದ್ದು ಆಹಾರ ಆಹಾರ ಪದಾರ್ಥ ತೆಗೆದುಕೋಬೇಕಾಗ್ತದೆ. ಸೊ ಎಲ್ಲದಕ್ಕಿಂತ ಮುಖ್ಯ ನೀವು ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ, ವೈದ್ಯರನ್ನು ಕಂಡು ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಇದು ಗುಣಮುಖರಾಗ್ತೀರ. ಯಾವುದೇ ಆದಂಥ ಇದ್ರ ಬಗ್ಗೆ ಒಂದು ಭಯ ಏನು ಅವಶ್ಯಕತೆ ಇಲ್ಲ.